ಬೆಂಗಳೂರಿನ ಅಮೃತಹಳ್ಳಿಯಿಂದ ಪ್ರಾರಂಭವಾದ ನಮ್ಮ ಜರ್ನಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನಲ್ಲಿರುವ ಪ್ರಮುಖ ಐತಿಹಾಸಿಕ ಕ್ಷೇತ್ರಗಳಾದ ವಿದುರಾಶ್ವತ್ಥ, ಮುದುಗುನಾಗುಂಟೆ, ಮಿನುಗುರ್ಕಿ ಇವುಗಳನ್ನು ನೋಡಿಕೊಂಡು ನಮ್ಮ ಮುಂದಿನ ಪಯಣ ಸರ್ಪರೂಪಿಯಾದ ಸುಬ್ರಹ್ಮಣ್ಯ ಸ್ವಾಮಿಯು ತಪಸ್ಸು ಮಾಡಿದ ಪರಮ ಪುಣ್ಯ ಕ್ಷೇತ್ರ ಈ ಸ್ಥಳವಾಗಿದೆ. ಆದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಚಾನಲ್ಗೆ ಬೆಂಬಲ ಪ್ರೋತ್ಸಾಹ ನೀಡಿ ಎಂದು ಕೇಳಿಕೊಳ್ಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವ ಪವಿತ್ರ ಕ್ಷೇತ್ರವಾಗಿದೆ. ಇದರ ಐತಿಹಾಸಿಕ ಹಿನ್ನೆಲೆಯನ್ನು ನೋಡುವುದಾದರೆ, ವಿಷ್ಣುವಿನ ವಾಹನವಾದ ಗರುಡ ಸರ್ಪಗಳನ್ನು ನಾಶ ಮಾಡಲು ಪ್ರಾರಂಭಿಸುತ್ತಾರೆ. ಸರ್ಪರೂಪಿಯಾದ ಸುಬ್ರಹ್ಮಣ್ಯ ಸ್ವಾಮಿಯು ರಕ್ಷಣೆಗಾಗಿ ಬೇಡಿಕೊಂಡಾಗ ಲಕ್ಷ್ಮೀ ನರಸಿಂಹ ಅವತಾರದಲ್ಲಿದ್ದ ಮಹಾವಿಷ್ಣುವು ಇದಕ್ಕೆ ಪ್ರತಿಯಾಗಿ ಅಭಯವನ್ನು ನೀಡುತ್ತಾರೆ. ನಿನ್ನ ಬೆನ್ನಿನಲ್ಲಿಯೇ ನಾನು ಮೂಡಿ ನಿನ್ನನ್ನು ಹಾಗೂ ನಿನ್ನ ಸಂತತಿಯನ್ನು ಕಾಪಾಡುತ್ತೇನೆ ಎಂದು ವಚನ ನೀಡುತ್ತಾರೆ. ಉದ್ಭವ ಮೂರ್ತಿಯಾಗಿದ್ದು ಏಕಶಿಲೆಯಲ್ಲಿಯೇ ಸರ್ಪರೂಪಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯು ಹಾಗೂ ಲಕ್ಷ್ಮೀ ನರಸಿಂಹ ರೂಪದಲ್ಲಿ ಮಹಾವಿಷ್ಣುವು ಇಲ್ಲಿ ನೆಲೆ ನಿಲ್ಲುತ್ತಾರೆ. ಸಂಡೂರಿನ ರಾಜಮನೆತನಕ್ಕೂ ಈ ದೇವಾಲಯಕ್ಕೂ ನಂಟಿದೆ. ಅದೇನೆಂದರೆ, ಈ ರಾಜಮನೆತನದ ಯಶವಂತರಾವ್ ಘೋರ್ಪಡೆಯವರ ಕನಸಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ದರ್ಶನ ನೀಡಿ, ಕಾಡಿನಲ್ಲಿ ನಾನು ನೆಲೆ ನಿಂತಿದ್ದೇನೆ, ಇದಕ್ಕೆ ನೀನು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಬೇಕೆಂದು ಅಪ್ಪಣೆ ನೀಡಿದಂಥ ಅನುಭವ ಯಶವಂತರಾವ್ ಘೋರ್ಪಡೆಯವರಿಗೆ ಆಗುತ್ತದೆ. ತಕ್ಷಣವೇ ಅವರು ಸ್ವಾಮಿ ಕನಸಿನಲ್ಲಿ ಕಂಡ ಸ್ಥಳಕ್ಕೆ ಭೇಟಿ ನೀಡಿ ಅದರ ಜೀರ್ಣೋದ್ಧಾರ ವ್ಯವಸ್ಥೆಗೆ ಕಾರ್ಯ ಕೈಗೊಳ್ಳುತ್ತಾರೆ. ಅಂದಿನಿಂದ ಇಂದಿನವರೆಗೂ ತ್ರಿಕಾಲ ಪೂಜಾ ಕಾರ್ಯ ಕೈಂಕರ್ಯಗಳು ಇಲ್ಲಿ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ರಾಹುಕೇತು ದೋಷಗಳಿಗೆ, ಸರ್ಪದೋಷಗಳಿಗೆ ಇಲ್ಲಿ ಅನೇಕ ಪೂಜಾ ವಿಧಾನಗಳನ್ನು ಮಾಡಿ ಭಕ್ತರಿಗೆ ಅನುಕೂಲವನ್ನು ಮಾಡಿಕೊಡಲಾಗುತ್ತಿದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ಐತಿಹಾಸಿಕ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.